ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಬರಬೇಕಾಗಿರ್ತಕ್ಕಂತಹ ಕಂತುಗಳನ್ನು ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ. ಖಂಡಿತವಾಗ್ಲೂ ಇಷ್ಟು ದುಡ್ಡು ನಿಮಗೆ ಜಮಾ ಆಗಿದ್ರೆ ಖಂಡಿತವಾಗ್ಲೂ ಇನ್ನೆಲ್ಲೋ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಯಾಕಂದರೆ ನೀವು ತಮ್ಮನಲ್ಲಿ ನೋಡಿದಿರಿ 12,000 ದುಡ್ಡು ಅಂತ. ಸೊ ಇದು ಸುಳ್ಳು ವಿಷಯ ಅಲ್ಲವೇ ಅಲ್ಲ, ಇದು ಖಂಡಿತವಾಗ್ಲೂ ನಿಜ. ಅದು ಯಾವ ಯಾವ ಕಂತುಗಳಂತ ನಿಮಗೆ ಕೇಳಿದ್ದೆ ಆದರೆ ನಿಮಗೆ ಕ್ಲಾರಿಟಿ ಖಂಡಿತವಾಗ್ಲೂ ಸಿಗುತ್ತೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಷನ್ ಇದು. ಸೊ 12,000 ದುಡ್ಡು ಯಾವ ಯಾವ ಕಂತುಗಳಪ್ಪ ಅಂತ ನೀವು ಆಶ್ಚರ್ಯ ಪಡಬೇಡಿ. ಕಂತುಗಳು ನಿಮ್ಮದೇ, ನಿಮಗೇ ಬರಬೇಕಾಗಿದ್ದು. ಇದನ್ನು ಬಂದಿದ್ದೆ ಆದರೆ ನೀವು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಒಬ್ಬೊಬ್ಬರು ಮನೆ ಕಟ್ತಿರ್ತಾರೆ, ಅವರಿಗೆ ಎಷ್ಟು ಹೆಲ್ಪ್ ಆಗುತ್ತೆ. ಇನ್ನು ಔಷಧಿಗಳಿಗೆ ಅಥವಾ ಒಬ್ಬೊಬ್ಬರಿಗೆ ಏನೋ ತೊಂದರೆ ಇರುತ್ತೆ, ಅದಕ್ಕೆ ಪರಿಹಾರಕ್ಕೋಸ್ಕರ ಇನ್ನೂ ಸಾಕಷ್ಟು ಹೆಲ್ಪ್ ಆಗುತ್ತೆ. ಸೊ ಇದಕ್ಕೆ ಅದಕ್ಕೆ ಯೂಸ್ ಮಾಡ್ತೀರಿ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಸ್ನೇಹಿತರ, ಈ 12,000 ದುಡ್ಡು ಯಾವ ಯಾವ ತಿಂಗಳ ಹಣ, ಇದರ ಜೊತೆಗೆ ಲಕ್ಷಾಂತರ ಫಲಾನುಭವಿಗಳನ್ನು ತೆಗೀತಿದ್ದಾರೆ. ಎಲ್ಲಿಂದ? ರೇಷನ್ಸ್ ಕಾರ್ಡ್ಗಳಿಂದ. ರೇಷನ್ ಕಾರ್ಡ್ ರದ್ದಾದರೆ ಆಟೋಮೆಟಿಕ್ ಗೃಹಲಕ್ಷ್ಮಿ ಬಂದಾಗತ್ತೆ, ಉಳಿದಂತಹ ಯೋಜನೆಗಳು ಕೂಡ ಬಂದಾಗತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರ, GST fair ಅಂತ ಸಾಕಷ್ಟು ಜನರದು ಇಲ್ಲಿ ಸಿಕ್ಕಿ ಬೀಳ್ತಾ ಇದೆ. GST fair ನೀವು ಕೂಡ ಇದ್ದೀರಾ, ನಿಮ್ಮದು ಕೂಡ GST pay ಮಾಡ್ತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ಈ ಇನ್ಫಾರ್ಮೇಷನ್ ತಪ್ಪತ್ತೆ ನೋಡಿ. ಸೊ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಸೊ ಯಾವ ಯಾವ ಒಂದು GST fair ಎಂಥವರನ್ನು ತೆಗಿತಾ ಇದ್ದಾರೆ ಎಲ್ಲವನ್ನು ಕೂಡ ಹೊಸ ಹೊಸ ರೂಲ್ಸ್ಗಳನ್ನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ ಸ್ನೇಹಿತರೆ. ಗೃಹಲಕ್ಷ್ಮಿಯಲ್ಲಿ ನಿಮಗೆ ನಾನು ಯಾವ್ಯಾವ ಕಂತುಗಳು ಬರಬೇಕಾಗಿದೆ ಅನ್ನುವಂಥದ್ದನ್ನು ಬಿಡಿಸಿ ಹೇಳ್ತೀನಿ. ಸ್ನೇಹಿತರ, 24ನೇ ಕಂತು ಬರಬೇಕು, ಇದು ಸೆಪ್ಟೆಂಬರ್ ತಿಂಗಳ ಹಣ, ಇದು ನಿಮಗೆ ಗೊತ್ತಿದೆ. ಜೊತೆಗೆ 25 ಕೂಡ ಅಕ್ಟೋಬರ್ ತಿಂಗಳ ಹಣ, ಇದು ಕೂಡ ಗೊತ್ತಿದೆ. ಹಾಗೆ 26 ನವೆಂಬರ್ ತಿಂಗಳ ಹಣ, ಇದು ಕೂಡ ಗೊತ್ತಿದೆ. ಇನ್ನು ಡಿಸೆಂಬರ್ ತಿಂಗಳ ಹಣ ಇದು ಕೂಡ ಬರಬೇಕು, ಇದು ಕೂಡ ಗೊತ್ತಿದೆ. ಯಾಕಂದರೆ ಸರ್ಕಾರಿ ನೌಕರಸ್ಥರ ವೇತನವನ್ನು ಹೇಗೆ ಜಮಾ ಮಾಡ್ತಾರೋ ಹಾಗೆ ಈ ಗೃಹಲಕ್ಷ್ಮಿಯಲ್ಲಿ ಕೂಡ ದುಡ್ಡನ್ನು ಕೊಡ್ತಿರ್ತಾರೆ. ಅಂದರೆ ಈ ಜನವರಿ ತಿಂಗಳು ಮುಗೀತಪ್ಪ ಅಂದರೆ ನಾವು ಜನವರಿಯಲ್ಲಿ ದುಡಿದಿದ್ದೀವಿ. ಸೊ ಇದರ ವೇತನ ಫೆಬ್ರವರಿನಲ್ಲಿ ಜಮಾ ಮಾಡ್ತಾರೆ. ಸೊ ಫೆಬ್ರವರಿನಲ್ಲಿ ನಾವು ದುಡಿಮೆ ಮಾಡಿದ್ದೆ ಆದರೆ ಅದು ಮಾರ್ಚ್ನಲ್ಲಿ ಜಮಾ ಆಗುತ್ತೆ. ಸೊ ಹೀಗೆ ಒಂದು ತಿಂಗಳ ಹಣ ಇನ್ನೊಂದು ತಿಂಗಳಲ್ಲಿ ವೇತನ ಆಗುತ್ತೆ. ಒಂದು ತಿಂಗಳ ದುಡಿಮೆ ಮಾಡಿದ್ರೆ ಇನ್ನೊಂದು ತಿಂಗಳಲ್ಲಿ ಜಮಾ ಆಗುತ್ತೆ. ಸೊ ಹೀಗೆ ಗೃಹಲಕ್ಷ್ಮಿಯಲ್ಲಿ ಕೂಡ ಹಾಗೆ ಈ ಜನವರಿ ತಿಂಗಳು ಮುಗೀತಪ್ಪ ಅಂದರೆ ಫೆಬ್ರವರಿಯಲ್ಲಿ ಜಮಾ ಮಾಡ್ತಾರಲ್ವ, ಹಾಗಾಗಿ ಜನವರಿ ತಿಂಗಳದು ಕೂಡ ಬರಬೇಕಲ್ರಿ ಸರ್, ಜನವರಿ ಪ್ರಾರಂಭವಾಗಿದೆ ಮುಕ್ತಾಯ ಆಗಲಿಕ್ಕೆ ಬಂದಿದೆ ಅಂತ ಕೇಳ್ಬೋದು. ಇದು ಫೆಬ್ರವರಿ ಪ್ರಾರಂಭವಾದ ಮೇಲೆ ಇದನ್ನು ನಾವು ಅದರ ಜೊತೆಗೆ ಅಟ್ಯಾಚ್ ಮಾಡಬಹುದು, ಕ್ಯಾಲ್ಕುಲೇಟ್ ಮಾಡ್ಬೋದು. ಸದ್ಯಕ್ಕೆ ಈ 4 ಕಂತುಗಳು ಬರಬೇಕು. ಯಾವುದಪ್ಪ? 24, 25, 26, 27, ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಈ 4 ಕಂತುಗಳು ಬರಬೇಕು. ಹಾಗಾದರೆ ಇನ್ನು 2 ಕಂತುಗಳು ಯಾವುವು? 12,000 ಅಂತ ನಾನು ಹೇಳಿದ್ದೆ. ಹಾಗಾದರೆ ಈ 2 ಕಂತುಗಳು ಯಾವುವು ಅಂದರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ. ಈ 2026ರಲ್ಲಿ ಇನ್ನೂ ಕೂಡ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಬಂದೇ ಇಲ್ಲ. ಸೊ ಹಾಗಾದರೆ ಈ ತಿಂಗಳ ಹಣ ಹೇಗೆ ಹಾಕ್ತಾರೆ ಅಂತ ನೀವು ಕೇಳಬಹುದು. ಈ ತಿಂಗಳದಲ್ಲ, ಈ ವರ್ಷದ್ದಲ್ಲ, 2025ರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಸರ್ಕಾರ ಕೊಟ್ಟಿರಲಿಲ್ಲ.
ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಸರ್ಕಾರ ಯಾಮಾರಿಸಿ ಬಿಟ್ಟಿತ್ತು ಮಹಿಳೆಯರಿಗೆ ಅಂತ ಹೇಳ್ಬೋದು. ನಮ್ಮ ಗಮನದಲ್ಲಿ ಇತ್ತು, ಆದರೆ ಸರ್ಕಾರ ಇದನ್ನು ಏನು ಮಾಡಿತ್ತು, ದುಡ್ಡೇ ಕೊಡಲಿಲ್ಲ. ಮುಂದಕ್ಕೆ ಡೈರೆಕ್ಟಾಗಿ ಏಪ್ರಿಲು, ಅದೇ ರೀತಿಯಾಗಿ ಜೂನು, ಮೇ, ಜೂನು, ಜುಲೈ ಈ ರೀತಿ ಹಾಕ್ತಾ ಹೋದರು. ಹೀಗಾಗಿ ಕಂತುಗಳು ಬಿಟ್ಬಿಟ್ರು. ಇನ್ನು ನಾವು ಎಷ್ಟಂತ ಹೇಳ್ಬಿಟ್ಟು ಧ್ವನಿ ಎತ್ತೋದು. ಸೊ ನಾವು ಸರ್ಕಾರದಲ್ಲಿ ಇನ್ಫಾರ್ಮೇಷನ್ ಅಂತೂ ಕೊಡ್ತಾ ಇರ್ತೀವಿ. ಇನ್ಫಾರ್ಮೇಷನ್ ಎಲ್ಲ ಮಹಿಳೆಯರಿಗೆ ಗೊತ್ತಾಗಿ ಅವರು ಪ್ರತಿಭಟನೆ ಮಾಡಿದ್ರೆ ಮಾತ್ರ ಸರ್ಕಾರಕ್ಕೆ ಮಾಹಿತಿ ಹೋಗೋದು. ಸದ್ಯಕ್ಕೆ ಈ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ 2025ರಲ್ಲಿ ಮಿಸ್ ಆಗಿತ್ತು. ಅದು ಸರ್ಕಾರದ ಗಮನಕ್ಕೂ ಕೂಡ ಇತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ಸೊ ನನ್ನ ಗಮನದಲ್ಲಿ ಈ ವಿಷಯವಿರಲಿಲ್ಲ. ಮೊದಲನೇದಾಗಿ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಚಳಿಗಾಲದ ಅಧಿವೇಶನದಲ್ಲಿ. ಸೊ ನಾವು ಕೊಟ್ಟಿದ್ದೀವಪ್ಪ, ಎಲ್ಲಗಳನ್ನ ಕ್ಲಿಯರ್ ಮಾಡಿದ್ದೀವಿ, ಸೊ ಈಗೂ ಕೂಡ ಕ್ಲಿಯರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. BJP ನಾಯಕರು ಒತ್ತಾಯ ಮಾಡಿದ್ರು, ಹೇಗೆ ಕ್ಲಿಯರ್ ಮಾಡ್ತೀರಿ, ಎರಡೆರಡು ಮೂರು ಮೂರು ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ರಿ, ಹೋದ ವರ್ಷದಲ್ಲಿ ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನು ಕೊಟ್ಟಿಲ್ಲ, ಸೊ 5,000 ಕೋಟಿ ಹಣವನ್ನು ನುಂಗಾಕಿದ್ರ, ಈ ರೀತಿ ಎಲ್ಲ ಪ್ರಶ್ನೆಗಳನ್ನು ಮಾಡ್ತಾರೆ. ಸೊ ಈ ಪ್ರಶ್ನೆಗಳಿಗೆ ಸರ್ಕಾರ ಬಗ್ಲೇಬೇಕಾಗತ್ತೆ. ಸೊ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಇದರ ಬಗ್ಗೆ ವಿಚಾರಣೆ ಮಾಡಲೇಬೇಕಾಗಿತ್ತು. ಸೊ ವಿಚಾರಣೆ ಮಾಡಿದ ತಕ್ಷಣ ಅವರ ಗಮನಕ್ಕೆ ಬಂದಿರೋದು, ಹೌದು ಈ ಎರಡು ಕಂತುಗಳನ್ನು ನಾವು ಪೆಂಡಿಂಗ್ ಉಳಿಸಿದ್ದೀವಿ ಅಲ್ವಾ ಅಂತ ಗೊತ್ತಾಗತ್ತೆ. ಹೀಗಾಗಿ ಅವರು ನಾವು ಕೊಟ್ಟಿದ್ದೀವಿ ಅಂತ ಬಂದ ಕೂಡಲೇ ಮತ್ತೆ ಹೇಳಿಲ್ಲ. ಸೊ ಒಪ್ಕೊಂಡ್ರು ಅವರ ತಪ್ಪನ್ನು, ಯಾಕಂದರೆ ಅವ್ರಿಗೆ ಗೊತ್ತಿರಲಿಲ್ಲ, ಹೀಗಾಗಿ ನಾನು ಜಮಾ ಮಾಡಿದ್ದೀನಿ ಅಂತ ಹೇಳಿದರು. ಹಾಗಾಗಿ ಅದ್ರ ಬಗ್ಗೆ ವೆರಿಫಿಕೇಷನ್ ಮಾಡಿದ ತಕ್ಷಣ ಅವರಿಗೆ ಗೊತ್ತಾಗತ್ತೆ ಎರಡು ಕಂತುಗಳನ್ನು ಕೊಟ್ಟಿಲ್ಲ ಅಂತ. ಹಾಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಪ್ಕೊಳ್ತಾರೆ ಇದ್ದಕ್ಕಿದ್ದಂತೆ. ಸೊ ಎರಡು ಕಂತುಗಳನ್ನು ನನ್ನ ಗಮನಕ್ಕೆ ಇರಲಿಲ್ಲ, ಹಾಗಾಗಿ ಈಗ ವಿಚಾರಣೆ ಮಾಡಿದ ಮೇಲೆ ನನಗೆ ಮಾಹಿತಿ ಸಿಕ್ತು, ಎರಡು ಕಂತುಗಳನ್ನು ಉಳಿಸಿದ್ದೀವಿ, ಆ ಕಂತುಗಳನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೇನೆ ಅಂತಕ್ಕಂತಹ ಭರವಸೆಯನ್ನು ಕೊಟ್ಟರು. ಸೊ ಹೀಗಾಗಿ ನಾವು ನಂಬಬಹುದು ಈ ಇನ್ಫಾರ್ಮೇಷನ್ ಪ್ರಕಾರ. ಇನ್ನೂ ಕೂಡ ಅವ್ರು ಹೇಳ್ಬೋದಾಗಿತ್ತು ನನಗೆ ಗೊತ್ತಿಲ್ಲ ಅಂತ, ಆದರೆ ಒಪ್ಕೊಂಡ್ರಲ್ವಾ, ಇದನ್ನೇ ನಾವು ಮೆಚ್ಚಬೇಕು. ಸೊ ಹಾಗಾಗಿ ಈ ಎರಡು ಕಂತುಗಳನ್ನು ಕೂಡ ಕೊಡ್ತೇವೆ ಅಂತಕ್ಕಂತಹ ಭರವಸೆಯನ್ನು ಎಲ್ಲ ಮಹಿಳೆಯರಿಗೆ ಚಳಿಗಾಲದ ಅಧಿವೇಶನದಲ್ಲಿ ಕೊಟ್ಟರು. ಸೊ ಈ ಎರಡು ಕಂತುಗಳ ಜೊತೆಗೆ ಆ ನಾಲ್ಕು ಕಂತುಗಳು, ಸೊ ಟೋಟಲಿ 6 ತಿಂಗಳ ಹಣ ಎಷ್ಟಾಗತ್ತೆ, 12,000 ದುಡ್ಡು. ಪ್ರತಿಯೊಬ್ಬ ಮಹಿಳೆಯರಿಗೆ ಥಿಂಕ್ ಮಾಡಿ 12,000 ಜಮಾ ಮಾಡ್ಬೇಕಂದ್ರೆ ಎಷ್ಟು ಸಾವಿರ ಕೋಟಿ ಖರ್ಚು ವೆಚ್ಚ ಆಗತ್ತೆ, 15,000 ಕೋಟಿ ಹಣ ಸ್ನೇಹಿತರ. ಒಂದು ಕಂತಿಗೆ 2,500 ಕೋಟಿ ಖರ್ಚು ವೆಚ್ಚ ಆದರೆ ಎರಡು ಕಂತಿಗೆ 5,000 ಕೋಟಿ, ನಾಲ್ಕು ಕಂತುಗಳಿಗೆ 10,000 ಕೋಟಿ ಹಣ. ಅದೇ ರೀತಿಯಾಗಿ ಆರು ಕಂತುಗಳಿಗೆ 15,000 ಕೋಟಿ ಹಣ ಖರ್ಚು ವೆಚ್ಚ ಆಗತ್ತೆ. ಸೊ ಇಷ್ಟು ದುಡ್ಡನ್ನು ಹಣಕಾಸು ಇಲಾಖೆ ರಿಲೀಸ್ ಮಾಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ದಿಢೀರನೆ ಅಂತೂ ಮೊದಲೇ ಇಲ್ಲ. ಸೊ ಮೊದಲು ಈಗ 3 ಕಂತುಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಮುಂದಾಗಿದೆ ರಾಜ್ಯ ಸರ್ಕಾರ. ಅಂದರೆ ಈಗಾಗಲೇ BJP ನಾಯಕರು ಪ್ರೆಷರ್ ಹಾಕಿದ್ರು, ಮಹಿಳೆಯರು ಆಕ್ರೋಶ ಮಾಧ್ಯಮದಲ್ಲಿ ನೀವು ನೋಡ್ತಾನೆ ಇದ್ದೀರಿ. ಸೊ ಹಾಗಾಗಿ ಈ 3 ಕಂತುಗಳು ಅಂದರೆ 24, 25, 26 ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳ ಹಣ ಇವುಗಳನ್ನು ಕೊಡಲಿಕ್ಕೆ ಮುಂದಾಗಿದ್ದು ಹಣಕಾಸು ಇಲಾಖೆ ಆಲ್ರೆಡಿ ರಿಲೀಸ್ ಮಾಡಿದೆ. 7,500 ಕೋಟಿಯಷ್ಟು ಫಂಡ್ ರಿಲೀಸ್ ಮಾಡಿದೆ. ಈಗ ಸದ್ಯಕ್ಕೆ 24ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಬೆಂಗಳೂರು ನಗರ ಸೇರಿದಂತೆ ವಿಜಯನಗರ, ಚಿತ್ರದುರ್ಗ, ಬೆಳಗಾವಿ, ಬೆಂಗಳೂರು ನಗರ, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ, ಸೊ ಹಾಗೆ ಹಾವೇರಿ, ಹಾಸನ, ಅದೇ ರೀತಿಯಾಗಿ ಚಿಕ್ಕಮಗಳೂರು, ಮಂಗಳೂರು, ಮಂಡ್ಯ, ಗದಗ ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಇದೆಲ್ಲ ಜಿಲ್ಲೆಗಳನ್ನು ಕೂಡ ನೀವು ತಿಳ್ಕೊಂಡ್ರಿ. ಇನ್ನು ಇನ್ಫಾರ್ಮೇಷನ್ ಮುಖ್ಯವಾದದ್ದು GST fair ಅಂತ ಲಕ್ಷಾಂತರ ಫಲಾನುಭವಿಗಳದ್ದು ಬರ್ತಾ ಇದೆ. ಸೊ ನೀವು ದುಡ್ಡು ಬಿಡುಗಡೆ ಆಗುತ್ತೆ ಅನ್ನೋದು ಗೊತ್ತಾದರೆ ಅಷ್ಟೇ ಅಲ್ಲ, ದುಡ್ಡು ನಿಮ್ಮ ಅಕೌಂಟ್ಗೆ ಬರುತ್ತೋ ಇಲ್ವೋ ಅದು ಗೊತ್ತಾಗಬೇಕಾಗಿದೆ. ಯಾಕಂದರೆ ಸೊ ನಾವು ಮಾಹಿತಿ ಏನೋ ತಿಳ್ಕೊಳ್ತೀವಿ, ಆದರೆ ಎಲಿಜಿಬಿಲಿಟಿಯನ್ನೇ ಹೊಂದಿರಲಿಲ್ಲ ಅಂದರೆ ಮಾಹಿತಿ ತಿಳ್ಕೊಂಡು ಉಪಯೋಗವೇನು? ಸೊ ಅದು ಏನು ತಪ್ಪಾಗಿದೆ ಅದನ್ನು ಸರಿಪಡಿಸ್ಕೊಳ್ಬೇಕಲ್ವಾ? ಈಗ GST fair ಅಂತ ಬರ್ತಾ ಇದ್ದರೆ ನೀವು ಸರಿಪಡಿಸ್ಕೊಳ್ಬೇಕಂತೇನಿಲ್ಲ. ಯಾಕಂದರೆ GST ಫೇರಲ್ಲಿ ಶ್ರೀಮಂತರು ಕೂಡ ಇರ್ತಾರೆ, ಬಡವರು ಕೂಡ ಇರ್ತಾರೆ. ಅದರಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಇರ್ತಾರೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರು ಇರ್ತಾರೆ. ಸೊ ಹೀಗಾಗಿ ಸರ್ಕಾರವೇ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಗಮನ ಹರಿಸಬೇಕಾಗಿದೆ, ಅದರ ಬಗ್ಗೆ ವೆರಿಫಿಕೇಷನ್ ಕೂಡ ಮಾಡಬೇಕಾಗಿದೆ. ಹಾಗಾದರೆ ಸರ್ಕಾರ ಇಷ್ಟು ಇಂತಿಷ್ಟು ಈ ಲಕ್ಷಾಂತರ ಫಲಾನುಭವಿಗಳು GST fair ಅಂತ ಬರ್ತಾ ಇದೆ. ಸೊ ಇದರ ಬಗ್ಗೆ ನಾವು ಇನ್ನೂ ಕೂಡ ತನಿಖೆ ಮಾಡಬೇಕು, ವಿಚಾರಣೆ ಮಾಡಬೇಕಾಗಿದೆ. ವೆರಿಫಿಕೇಷನ್ ಮಾಡಿದ ತಕ್ಷಣ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಯಾರ್ಯಾರಿದ್ದೀರಿ, ಸೊ ನಿಮಗೆ ಎಂದಿನಂತೆ ದುಡ್ಡು ನಾವು ಜಮಾ ಮಾಡ್ತೀವಿ ಅಂತಕ್ಕಂತಹ ಭರವಸೆಯನ್ನು ಕೊಟ್ಟರು. ಇನ್ನು ದೊಡ್ಡ ದೊಡ್ಡ ವ್ಯಾಪಾರಗಳು ಯಾರ್ಯಾರು ಮಾಡ್ತಾ ಇದ್ದಾರೆ ನೋಡಿ, ಅವ್ರಿಗೆ ಖಂಡಿತವಾಗ್ಲೂ ದುಡ್ಡು ಜಮಾ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಅಲ್ಲಿ ತಿಳಿಸ್ತಾರೆ. ಯಾಕಂದರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಕೂಡ GST fair ಮಾಡ್ತಿರ್ತಾರೆ ತಮ್ಮ ಹೊಟ್ಟೆಯನ್ನು ತುಂಬಿಸ್ಲಿಕ್ಕೆ. ಹಾಗಾಗಿ ಅವ್ರದ್ದು ಕೂಡ GST fair ಬಂದರೆ ಅವರನ್ನು ರೇಷನ್ ಕಾರ್ಡಿನಿಂದ ಹೊರಗೆ ಹಾಕ್ಲಿಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಅವರು ಕೂಡ ಬಡವರೇ ಇರ್ತಾರೆ. ಅವರು BPL ಇದ್ದರೆ APLಗೆ ಕನ್ವರ್ಟ್ ಮಾಡಲಾಗತ್ತೆ. ಆದರೆ APL ಇದ್ದರೂ ಸಹಿತ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗಬೇಕಲ್ವಾ, ರೇಷನ್ ಸಿಗಬೇಕಲ್ವಾ? ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ಯಾರ್ಯಾರು GST fair ಶ್ರೀಮಂತರು ಮಾಡ್ತಾ ಇದ್ದರೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದೆ ನೋಡಿ, ಸೊ ಅವರೆಲ್ಲರನ್ನು ಕೂಡ ಈ ಗೃಹಲಕ್ಷ್ಮಿಯಿಂದ ಹೊರಗಿಡೋದಷ್ಟೇ ಅಲ್ಲದೆ ಸೊ ಟೋಟಲಿ ರೇಷನ್ ಕಾರ್ಡ್ನಿಂದನೇ ಹೊರಗಿಡಲಾಗುತ್ತೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಸೊ ಇದಲ್ಲದೆ ಸಾಕಷ್ಟು ರೂಲ್ಸ್ಗಳಿದ್ದಾವೆ. ನಿಮಗೆ ಯಾವ ರೂಲ್ಸ್ಗಳು ಗೊತ್ತಿಲ್ಲ ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ. ಯಾವುದೇ ಕ್ವಶನ್ ಮಾಡೋದಿದ್ರೂ ಸಹಿತ ಅಲ್ಲಿ ಸಹಜವಾಗಿ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಒಂದೆರಡು ದಿನ ಡಿಲೇ ಆದರೂ ಸಹಿತ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಸೊ ಈ ಇನ್ಫಾರ್ಮೇಷನನ್ನು ಎಲ್ಲ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡಿ.